ಹಾಯ್ ಸ್ನೇಹಿತರೆ, welcome to Pulikeshi coaching classes Vijayapura. ಸ್ನೇಹಿತರೆ, SSLCಗೆ ಸಂಬಂಧಪಟ್ಟ ಹಾಗೆ ಇವತ್ತಿನ ಈ ಒಂದು ವಿಡಿಯೋ ಕ್ಲಾಸಲ್ಲಿ ಪರೀಕ್ಷಾ ದೃಷ್ಟಿಕೋನವನ್ನು ಇಟ್ಕೊಂಡು SSLCಯಲ್ಲಿ ಬರ್ತಕ್ಕಂಥ ವರ್ಗ ಸಮೀಕರಣಗಳು, ಅದರಲ್ಲಿ ಬರ್ತಕ್ಕಂಥ ಅಭ್ಯಾಸ 4.1ರ ಅಭ್ಯಾಸದ ಮೇಲೆ ಏನೇನು ಪ್ರಶ್ನೆಗಳಿದ್ದಾವೆ ಅನ್ನೋದನ್ನ ಈ ಒಂದು ವಿಡಿಯೋ ಕ್ಲಾಸಲ್ಲಿ ಚರ್ಚೆ ಮಾಡೋಣ. ಸೊ ಫಸ್ಟ್ 4.1 ಆಪ್ಷನ್ ಒಳಗಡೆ ಚಾಪ್ಟರ್ ಅಲ್ಲಿ ನಾವು ನೋಡೋದಾದ್ರೆ ಕ್ವಶನ್ ಏನ್ ಕೊಟ್ಟಿದ್ದಾರೆ? Check whether the following are quadratic equations. ಅಂದ್ರೆ ಈ ಕೆಳಗಿನವುಗಳು ವರ್ಗ ಸಮೀಕರಣಗಳೇ ಎಂಬುದನ್ನ ಪರೀಕ್ಷಿಸಿ ಅಂತ ಕೇಳಿದ್ದಾರೆ. ಸೊ quadratic equation ಆಗಬೇಕು ಅಂತಂದ್ರೆ, ಅಂದ್ರೆ ಸಮೀಕರಣ ವರ್ಗ ಸಮೀಕರಣ ಕರಿಬೇಕು ಅಂದ್ರೆ ಘಾತಾಂಕ ಏನಾಗಿರಬೇಕು ಅಂದ್ರೆ a x square plus b x plus c ರೂಪದಲ್ಲಿ ಇರಬೇಕು. ಇದು ವರ್ಗ ಸಮೀಕರಣದ ಆದರ್ಶ ರೂಪ ಅಂತ ಹೇಳಿ ಕರಿತೀವಿ ನಾವು ಇದನ್ನ. ವರ್ಗ ಸಮೀಕರಣದ ಆದರ್ಶ ರೂಪ a x square plus b x plus c. ಅಲ್ಲಿ ಇಕ್ವೇಶನ್ ಏನಾಗಿರಬೇಕು ಅಂತಂದ್ರೆ ಮಿನಿಮಮ್ ಎಕ್ಸ್ ಸ್ಕ್ವಯರ್, ಇಲ್ಲಿ ಬಿ ಎಕ್ಸ್ ಬರದೇ ಇರಬಹುದು, x square plus constant number ಆದ್ರೂ ಬರಬೇಕು. So x square plus constant number ಏನಾದರೂ ಇದ್ರೆ ಅದನ್ನು ನಾವೇನಂತ ಕರಿತೀವಿ? ವರ್ಗ ಸಮೀಕರಣ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಫಸ್ಟ್ ಕ್ವಶನ್ ವರ್ಗ ಸಮೀಕರಣ ಆಗುತ್ತೋ ಇಲ್ಲೋ ಅನ್ನೋದನ್ನ ನೋಡೋಣ. ನೋಡಿ, ಎಕ್ಸ್ ಪ್ಲಸ್ 1 ಸ್ಕ್ವಯರ್ ಕೊಟ್ಟಿದ್ದಾರೆ, is equal to 2 into bracket x minus 3 ಇದೆ. ಇದನ್ನು ನಾವು ಬಿಡಿಸಿದ್ರೆ, ಈ ಪ್ರಶ್ನೆಯನ್ನು ನಾವು ಬಿಡಿಸಿದ್ರೆ ನಮಗೆ ವರ್ಗ ಸಮೀಕರಣ ಸಿಗುತ್ತೆ ಇಲ್ಲ ನೋಡೋಣ. ಇದು ಎಕ್ಸ್ ಪ್ಲಸ್ 1 ಸ್ಕ್ವಯರ್ ಅನ್ನೋದು ಯಾವ ರೂಪದಲ್ಲಿದೆ ಅಂತಂದ್ರೆ a plus b whole square ರೂಪದಲ್ಲಿದೆ. A plus b whole square ರೂಪದಲ್ಲಿದೆ. So a plus b square ಅಂದ್ರೆ ಏನಾಗುತ್ತೆ? A square plus 2ab plus b square ಆಗುತ್ತೆ. A square plus 2ab plus b square. ಇಲ್ಲಿ ಇದು ಎಕ್ಸ್ ಅಂದ್ರೆ ಎ, 1 ಅಂದ್ರೆ ಬಿ. ಹಾಗಾದ್ರೆ ಈ ಸೂತ್ರದ ಅನುಸಾರವಾಗಿ ಬರೆಯೋಣ. ನೋಡಿ, x square plus 2a ಅಂದ್ರೆ ಎಕ್ಸ್ ಇಂಟು ಬಿ ಅಂದ್ರೆ 1, 2ab ಆಯ್ತು, ಪ್ಲಸ್ ಬಿ ಸ್ಕ್ವಯರ್ ಅಂದ್ರೆ 1 ಸ್ಕ್ವಯರ್ is equal to ಇಲ್ಲಿ ಏನ್ ಕೊಟ್ಟಿದ್ದಾರೆ? 2 ಇಂಟು ಎಕ್ಸ್, ಬ್ರಾಕೆಟ್ ಅನ್ನ ಇಂಟು ಮಾಡಿ, 2x minus 2 ಮೂರ್ಲೆ 6, minus 6. So x square plus 2x plus 1 is equal to 2x minus 6 ಇದೆ. ಈ 2x minus 6 ಅನ್ನ ಈ ಕಡೆ ತೆಗೆದುಕೊಂಡು ಬರೋಣ. ಅಂದ್ರೆ X square plus 2x plus 1 minus 2x plus 6 is equal to 0. ಅಂದ್ರೆ ಈ ಕಡೆ ಪ್ಲಸ್ ಟು ಎಕ್ಸ್ ಈ ಕಡೆ ಬಂದ್ರೆ ಮೈನಸ್ ಟು ಎಕ್ಸ್ ಆಗುತ್ತೆ, ಮೈನಸ್ ಸಿಕ್ಸ್ ಇದು ಈ ಕಡೆ ಬಂದ್ರೆ ಪ್ಲಸ್ ಸಿಕ್ಸ್ ಆಗುತ್ತೆ. ಸೊ ಏನಾಗುತ್ತೆ ನೋಡಿ, ಈಗ plus two x minus two x cancel ಆಗುತ್ತೆ. ಏನ್ ಉಳಿತು? ಎಕ್ಸ್ ಸ್ಕ್ವಯರ್ ಪ್ಲಸ್ ಇಲ್ಲಿ ಒಂದಿದೆ, ಇಲ್ಲಿ ಆರ್ ಇದೆ, ಆರು ಒಂದು ಏಳು is equal to 0. ಇದು ವರ್ಗ ಸಮೀಕರಣ ಹೌದೋ ಅಲ್ಲೋ ಅಂತಂದ್ರೆ ಇದು ಒಂದು ವರ್ಗ ಸಮೀಕರಣ ಅಂತ ನಾವು ಹೇಳ್ಬೋದು. ಯಾಕಂದ್ರೆ ಎಕ್ಸ್ ಸ್ಕ್ವಯರ್ ಬಂದಿದೆ, ಇಲ್ಲಿ ಪ್ಲಸ್ ಕಾನ್ಸ್ಟೆಂಟ್ ನಂಬರ್ ಇದೆ. ಇದನ್ನ ನಾವೇನು ಕರಿಬಹುದು? ವರ್ಗ ಸಮೀಕರಣ ಹೌದು ಅಂತ ಹೇಳ್ಬೋದು. ಸೆಕೆಂಡ್ ಕ್ವಶನ್ ಅನ್ನ ನೋಡಿ. ಸೆಕೆಂಡ್ ಕ್ವಶನ್ ಏನಿದೆ? X square minus 2x is equal to minus 2 3 minus x ಇದೆ. ಸೊ ನೋಡ್ರಿ, ಎಕ್ಸ್ ಸ್ಕ್ವಯರ್ ಇದೆ, minus 2x is equal to minus 2 into 3 minus 6, minus into minus plus, ಎರಡು ಇಂಟು ಎಕ್ಸ್ ಎರಡು ಎಕ್ಸ್ ಆಯ್ತು. ನೆಕ್ಸ್ಟ್ ಈ ಎಕ್ಸ್ ಸ್ಕ್ವಯರ್ ಅನ್ನ ಇಲ್ಲೇ ಬರೆಯೋಣ, x square minus 2x ಅನ್ನ ಬರೆಯೋಣ. ಈ ಮೈನಸ್ ಎಕ್ಸ್ ಅನ್ನ ಈ ಕಡೆ ತಂದ್ರೆ ಪ್ಲಸ್ ಎಕ್ಸ್ ಆಗುತ್ತೆ, ಪ್ಲಸ್ ಟು ಎಕ್ಸ್ ಈ ಕಡೆ ತಂದ್ರೆ ಮೈನಸ್ ಟು ಎಕ್ಸ್ ಆಗುತ್ತೆ, is equal to 0. ಇಲ್ಲಿ ನೋಡಿ, minus two x minus two x ಇದೆ. So x square minus four x plus six is equal to ಏನಾಯ್ತು? ಝೀರೋ. ಸೊ ಹಾಗಾಗಿ ಇದನ್ನು x square minus four x plus six ಬಂದಿದೆ. ಇದನ್ನು ಒಂದು ವರ್ಗ ಸಮೀಕರಣ ಹೌದು. ನೆಕ್ಸ್ಟ್ ಕ್ವಶನ್ ನೋಡಿ, ಎಕ್ಸ್ ಮೈನಸ್ ಟು ಇದೆ, ಎಕ್ಸ್ ಪ್ಲಸ್ ಒನ್ ಇದೆ, ಇನ್ನೊಂದು ಬ್ರಾಕೆಟ್ ಒಳಗಡೆ ಎಕ್ಸ್ ಮೈನಸ್ ಒನ್ ಇದೆ, ಎಕ್ಸ್ ಪ್ಲಸ್ ತ್ರೀ ಇದೆ. ಇವಾಗ ನಾವೇನ್ ಮಾಡೋಣ ಅಂತಂದ್ರೆ ಈ ಎಕ್ಸ್ ದಿಂದ ಈ ಬ್ರಾಕೆಟ್ ಅನ್ನ ಇಂಟು ಮಾಡೋಣ. ನೆಕ್ಸ್ಟ್ ಈಗ ಮೈನಸ್ ಟೂ ಇಂದ ಈ ಬ್ರಾಕೆಟ್ ಅನ್ನ ಇಂಟು ಮಾಡೋಣ. ಅದೇ ತರನಾಗಿ x into bracket x plus three, ಈ ಕಡೆ minus one into bracket x plus three. X into x ಏನಾಗುತ್ತೆ? ಎಕ್ಸ್ ಸ್ಕ್ವಯರ್ ಆಯ್ತು. ಎಕ್ಸ್ ಇಂಟು ಒನ್ ಅಂತಂದ್ರೆ ಎಕ್ಸ್ ಆಯ್ತು, minus two into x two x ಆಯ್ತು, plus minus into plus minus ಆಯ್ತು, ಎರಡು ಒಂದ್ಲೆ ಎರಡು ಆಗುತ್ತೆ. So x into x x square plus three x minus x minus three ಆಯ್ತು. ಈಗ ನೋಡಿ, ಈ ಕಡೆ ಇರ್ತಕ್ಕಂಥದ್ದೆಲ್ಲ ಪಾರ್ಟ್ ಅನ್ನ ಈ ಭಾಗಕ್ಕೆ ತಗೊಂಡು ಬಂದ್ರೆ x square plus x minus two x minus two minus x square minus three x plus x plus three is equal to zero. ಅಂದ್ರೆ is equal to ಈ ಭಾಗದಾಗ ಇದ್ದಿದ್ದು ಈ ಭಾಗಕ್ಕೆ ಬಂದ್ರೆ ಎಲ್ಲವೂ ಏನಾಗುತ್ತೆ? ಮೈನಸ್ ಇದು ಪ್ಲಸ್ ಆಗುತ್ತೆ, ಪ್ಲಸ್ ಇದ್ದಿದ್ದು ಮೈನಸ್ ಆಗುತ್ತೆ. So plus x square minus x square cancel ಆಗುತ್ತೆ, plus x square minus x square cancel ಆಗುತ್ತೆ. ನೋಡಿ, ಇಲ್ಲಿ ಪ್ಲಸ್ ಟು ಎಕ್ಸ್ ಇದೆ, ಇಲ್ಲಿ ಪ್ಲಸ್ ಎಕ್ಸ್ ಇದೆ. So plus x plus x two x ಆಯ್ತು.
ಸೊ 2x minus ಏನಿದೆ? 2x ಇದೆ. ನೆಕ್ಸ್ಟ್ ಇಲ್ಲಿ ಮೈನಸ್ 2 ಇದೆ, ಅಗೇನ್ ಇಲ್ಲಿ ಪ್ಲಸ್ 3 ಇದೆ. ಸೊ ಮೈನಸ್ 2 ಪ್ಲಸ್ 3 ಎಷ್ಟಾಯ್ತು ಅಂದ್ರೆ ಪ್ಲಸ್ 1 ಆಯ್ತು, is equal to 0. ಇವಾಗ ನೋಡಿ, plus 2x minus 2x cancel, ಉಳಿತೆಷ್ಟು? 1. ಹಾಗಾದ್ರೆ ಇಲ್ಲಿ ಯಾವುದೇ ಚರಾಕ್ಷರಗಳು ಸ್ಕ್ವಯರ್ ರೂಪದೊಳಗಡೆ ಇಲ್ಲ ಅಂದ್ರೆ ಇದು ಏನಾಗಲ್ಲ ಅಂತಂದ್ರೆ ವರ್ಗ ಸಮೀಕರಣ ಅಲ್ಲ, ವರ್ಗ ಸಮೀಕರಣ ಅಲ್ಲ ಅಂತೇಳಿ ನಾವು ಬರೀಬಹುದು. ವರ್ಗ ಸಮೀಕರಣ ಆಗುವುದಿಲ್ಲ, ವರ್ಗ ಸಮೀಕರಣ ಆಗುವುದಿಲ್ಲ ಅಂತ ನಾವು ಬರೀಬಹುದು ಸ್ನೇಹಿತರೆ. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋದಾದ್ರೆ ಇಲ್ಲಿ ನೋಡಿ, same to same x minus 3 ಇದೆ, ಒಂದು ಬ್ರಾಕೆಟ್ ಇನ್ನೊಂದು ಬ್ರಾಕೆಟ್ ಕೊಟ್ಟಿದ್ದಾರೆ. ನಾವು ಇಲ್ಲಿ ನೇರವಾಗಿ ಬರೀಬಹುದು. x into 2 ಏನಾಗುತ್ತೆ? 2x square ಆಯ್ತು. x into 1 ಏನಾಗುತ್ತೆ? x ಆಗುತ್ತೆ. 3 ಇಂಟು 2x ಏನಾಯ್ತು ಅಂತಂದ್ರೆ 6x ಆಯ್ತು. Plus into minus minus. Next 3 into 1 3 is equal to x into x x square. X into 5 ಏನಾಗುತ್ತೆ? 5x ಆಗುತ್ತೆ. ಸೇಮ್ ಮೆಥಡ್, ಈ ಕಡೆ ಭಾಗವನ್ನ ಈ ಕಡೆ ತರೋಣ. ನೋಡಿ, x square plus x, ಇಲ್ಲ ಅಂದ್ರೆ ಇದನ್ನ ಪ್ಲಸ್ x, ಇಲ್ಲೇ ನೀವು ಮೈನಸ್ ಮಾಡಬಹುದು. 6x ಒಳಗಡೆ ಒಂದು x ಹೋದ್ರೆ ಮೈನಸ್ ಏನು ಉಳಿಯುತ್ತೆ? 5x ಉಳಿತು. ಸೊ ಮೈನಸ್ 5x minus 3, ಇದು ಈ ಕಡೆ ಬಂದ್ರೆ ಮೈನಸ್ ಎಕ್ಸ್ ಸ್ಕ್ವಯರ್ ಆಯ್ತು, minus 5x is equal to 0. ಇಲ್ಲಿ 2x square ಇದೆ, ಇಲ್ಲಿ ಇದು ಎಕ್ಸ್ ಸ್ಕ್ವಯರ್ ಇದೆ. 2x square ಒಳಗಡೆ ಎಕ್ಸ್ ಸ್ಕ್ವಯರ್ ಹೋದ್ರೆ ಒಂದು ಎಕ್ಸ್ ಸ್ಕ್ವಯರ್ ಉಳಿತು. 5x minus 5x ಇದೆ, ಹಾಗಾದ್ರೆ ಮೈನಸ್ 10x ಆಯ್ತು. Next minus 3 is equal to 0. ಇದು ವರ್ಗ ಸಮೀಕರಣ ಹೌದು. ಇದೇನಾಗುತ್ತೆ? ಎಕ್ಸ್ ಸ್ಕ್ವಯರ್ ಬಂದಿದೆ. ಸೊ ಇದನ್ನ ನಾವೇನಂತ ಕರಿಬಹುದು? ವರ್ಗ ಸಮೀಕರಣ ಅಂತ ಕರಿಬಹುದು. Then ಇನ್ನೊಂದು ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ನೋಡಿ. ಈ 2 ಇಂದ ಇದಕ್ಕೊಂದ್ಸರಿ ಮಲ್ಟಿಪ್ಲೈ ಮಾಡಿ, ಇದೇ 2 ಇಂದ ಇದಕ್ಕೊಂದ್ಸರಿ ಮಲ್ಟಿಪ್ಲೈ ಮಾಡಿ. 2 into x 2x square, again 2 into 3 6x. ಈ 1 ದಿಂದ ಇದಕ್ಕೊಂದ್ಸರಿ ಮಲ್ಟಿಪ್ಲೈ ಮಾಡಿ, ಇದಕ್ಕೊಂದ್ಸರಿ ಮಲ್ಟಿಪ್ಲೈ ಮಾಡಿ. Minus x minus into minus plus 3 x into x. ನೋಡಿ, x ಇಂದ ಇದಕ್ಕೊಂದ್ಸತಿ, ಇದಕ್ಕೊಂದ್ಸತಿ, x into x x square minus x 5, ಇದಕ್ಕೊಂದ್ಸತಿ, ಇದಕ್ಕೊಂದ್ಸತಿ, plus 5x minus 5 ಆಯ್ತು. ಅಗೇನ್ ಸೇಮ್ ಪ್ರೊಸೆಸ್, ಆ ಕಡೆಯಿಂದ ಈ ಕಡೆ ತಂದ್ರೆ ನೋಡಿ, x square minus 6x 1x ಎಷ್ಟಾಯ್ತು? 7x ಆಯ್ತು. ಇಲ್ಲೇ ಕೂಡಿಸ್ಬಿಡೋಣ. ನೋಡಿ, 6x 1x 7x ಆಯ್ತು, plus 3 is equal to x square ಇದೆ. ಇಲ್ಲಿ ಎಕ್ಸ್ ಸ್ಕ್ವಯರ್ 5x ಆಗ ಒಂದು ಎಕ್ಸ್ ಹೋದ್ರೆ ಎಷ್ಟು ಉಳಿತು? 4x ಉಳಿತು, ಮೈನಸ್ 5. ಈಗ ಈ is equal to part ಅನ್ನ ಈ ಕಡೆ ತರೋಣ. ನೋಡಿ, 2x square minus 7x plus 3 ಈ ಕಡೆ ಬಂದ್ರೆ ಎಲ್ಲವೂ ಮೈನಸ್ ಆಗುತ್ತೆ.
ಮೈನಸ್ ಇದು ಏನಾಗುತ್ತೆ? ಪ್ಲಸ್ ಆಗುತ್ತೆ. Plus 5 is equal to 0. Then ಈ ಟು ಎಕ್ಸ್ ಸ್ಕ್ವಯರ್ ಅಲ್ಲಿ ಒಂದು ಎಕ್ಸ್ ಸ್ಕ್ವಯರ್ ತೆಗೆದ್ರೆ ಎಷ್ಟು ಉಳಿತು? ಎಕ್ಸ್ ಸ್ಕ್ವಯರ್ ಉಳಿತು. ಇಲ್ಲಿ ಮೈನಸ್ ಸೆವೆನ್ ಎಕ್ಸ್ ಇದೆ, ಮೈನಸ್ ಫೋರ್ ಎಕ್ಸ್ ಇದೆ, ಸೊ ಮೈನಸ್ 11 ಎಕ್ಸ್ ಆಯ್ತು. ಪ್ಲಸ್ ತ್ರೀ ಇದೆ, ಪ್ಲಸ್ ಫೈವ್ ಇದೆ, ಏಟ್ ಆಯ್ತು, is equal to 0. ಇದು ವರ್ಗ ಸಮೀಕರಣ ರೂಪದಲ್ಲಿದೆಯಾ? Yes, x square minus 11 x plus 8 square ಇದೆ. ಇಲ್ಲಿ a x plus b x plus a x square plus b x plus c ರೂಪದೊಳಗಡೆ ಇದೆ. ಸಂಪೂರ್ಣವಾಗಿ ಇದನ್ನು ನಾವೇನಂತ ಕರಿಬಹುದು? ವರ್ಗ ಸಮೀಕರಣ ಹೌದು. ನೆಕ್ಸ್ಟ್ ಪಾಯಿಂಟ್ ಅನ್ನ ನೋಡುವುದಾದ್ರೆ ನೋಡಿ, ಅವ್ರು ಏನ್ ಕೊಟ್ಟಿದ್ದಾರೆ? X square plus 3 x plus 1 is equal to, ಇದು a minus b whole square ರೂಪದಲ್ಲಿದೆ. A minus b whole square ಸೂತ್ರ ಏನ್ ಹೇಳುತ್ತೆ ನೋಡಿ. ಎ ಅಂದ್ರೆ x square plus two x, a minus b whole square ಸೂತ್ರ ನೋಡಿ. A minus b whole square ಅಂದ್ರೆ a square minus two a b plus b square ಆಗುತ್ತೆ. ಆ ರೂಪದಲ್ಲಿ ಇದನ್ನ ಬರೆಯೋಣ. X square minus two into x into two plus two square. So ಇಲ್ಲಿ x square plus 3 x plus 1 is equal to x square minus 4 x plus 4. ಈ ನಂಬರ್ ಅನ್ನ ಈ ಕಡೆ ಕಳಿಸಿದ್ರೆ ನೋಡಿ, ಇಲ್ಲಿ plus x square plus 3 x plus 1, ಇದು ಈ ಕಡೆ ಬಂದ್ರೆ minus x square plus 4 x minus 4 is equal to 0. ಇವಾಗ ಏನಾಯ್ತು? Plus x square minus x square cancel. ಇಲ್ಲಿ ತ್ರೀ ಎಕ್ಸ್ ಇದೆ, ಫೋರ್ ಎಕ್ಸ್ ಇದೆ, ಎಷ್ಟಾಯ್ತು ಅಂತಂದ್ರೆ ಸೆವೆನ್ ಎಕ್ಸ್ ಆಯ್ತು. ಇಲ್ಲಿ ಒನ್ ಇದೆ, ಇಲ್ಲಿ ಮೈನಸ್ ಫೋರ್ ಇದೆ, minus 3 is equal to 0. ಇದು ವರ್ಗ ಸಮೀಕರಣ ಆಗುವುದಿಲ್ಲ. ಏಕೆಂದ್ರೆ ಇದು ವರ್ಗ ಸಮೀಕರಣ ಆಗುವುದಿಲ್ಲ. ವರ್ಗ ಸಮೀಕರಣ ಆಗುವುದಿಲ್ಲ. ಯಾಕಾಗಲ್ಲ ಅಂದ್ರೆ ಇಲ್ಲಿ ಸ್ಕ್ವಯರ್ ಇಲ್ಲ, ವರ್ಗ ಸಮೀಕರಣ ಆಗುವುದಿಲ್ಲ. A x square plus b x plus c ರೂಪದಲ್ಲಿ ಇಲ್ಲ. ಹಾಗಾಗಿ ಇದು ವರ್ಗ ಸಮೀಕರಣ ಆಗಲ್ಲ, ಇದು ರೇಖಾತ್ಮಕ ಸಮೀಕರಣಕ್ಕೆ ಉದಾಹರಣೆ ಆಗುತ್ತೆ. ಸೊ ನೆಕ್ಸ್ಟ್ ಪಾಯಿಂಟ್ ಅನ್ನು ನೋಡುವುದಾದ್ರೆ ನೋಡಿ, x plus 2 whole cube is equal to 2 x x square minus 1 ಇದೆ. ಇದು ಎ ಎಕ್ಸ್ ಸ್ಕ್ವಯರ್ ರೂಪದೊಳಗಡೆ ನೀವು ಈ ಸಮೀಕರಣವನ್ನ ನೋಡಿದ್ರೆ a plus b whole square ಫಾರ್ಮುಲಾವನ್ನ ಇಲ್ಲಿ ಅಪ್ಲೈ ಮಾಡಬೇಕಾಗುತ್ತೆ. X cube, a cube plus b cube ಸೂತ್ರ ನೋಡಿ. X cube plus 2 cube plus 3 a square b x square into 2 plus 3 a b square. ಇವಾಗ Is equal to 2x ಅಂತಂದ್ರೆ 2x cube ಆಯ್ತು, ಮೈನಸ್ 2x ಆಯ್ತು. 2x into x square ಅಂದ್ರೆ 2x cube ಆಗುತ್ತೆ, ಮೈನಸ್ 2x ಅಂತಂದ್ರೆ 2x ಆಯ್ತು. ಇಲ್ಲಿ ನಮಗೇನ್ ಬೇಕಾಗಿದೆ ಅಂತಂದ್ರೆ ನೋಡಿ, ಎಕ್ಸ್ ಕ್ಯೂಬ್ ಎರಡನ್ನ ಮೂರ್ ಸಾರಿ ಇಂಟು ಮಾಡಿದ್ರೆ 8 ಆಯ್ತು. ಸೊ ಮೂರ್ ಎರಡನೇ ಆರು ಎಕ್ಸ್ ಸ್ಕ್ವಯರ್ ಆಯ್ತು. ನಾಲ್ಕು ಮೂರ್ಲೆ 12 ಎಕ್ಸ್, ಎರಡನ್ನ ಎರಡು ಸಾರಿ ಇಂಟು ಮಾಡಿದ್ರೆ ನಾಲ್ಕು ಆಗುತ್ತೆ. ನಾಲ್ಕು ಮೂರ್ಲೆ 12, 12 x is equal to 2 x cube minus 2x ಆಯ್ತು. ಸೊ ಆ 2 ಎಕ್ಸ್ ಕ್ಯೂಬ್ ಅನ್ನ ಈ ಕಡೆ ತಗೊಂಡು ಬಂದ್ರೆ ನೋಡಿ, ಆ 2 ಎಕ್ಸ್ ಕ್ಯೂಬ್ ಅನ್ನ ಈ ಕಡೆ ತಗೊಂಡು ಬಂದ್ರೆ minus 2 x cube plus 2x is equal to 0. So ಇಲ್ಲಿ ಎಕ್ಸ್ ಕ್ಯೂಬ್ ಇದೆ, ಇಲ್ಲಿ 2 ಎಕ್ಸ್ ಕ್ಯೂಬ್ ಇದೆ, ಹಾಗಾದ್ರೆ ಮೈನಸ್ ಎಕ್ಸ್ ಕ್ಯೂಬ್ ಉಳಿತು. 6 ಎಕ್ಸ್ ಸ್ಕ್ವಯರ್ ಒಳಗಡೆ 2 ಎಕ್ಸ್ ಸ್ಕ್ವಯರ್, ಇಲ್ಲಿ ಎಕ್ಸ್ ಸ್ಕ್ವಯರ್ ಯಾವುದು ಇಲ್ಲ, 6 x square, 6 x square ಬರೋಣ. ಇಲ್ಲಿ 12 ಎಕ್ಸ್ ಇದೆ, ಇಲ್ಲಿ 2 ಎಕ್ಸ್ ಇದೆ, ಪ್ಲಸ್ ಎಷ್ಟಾಯ್ತು? 14 ಎಕ್ಸ್ ಆಯ್ತು, plus 8 is equal to 0. ಇದು ಕ್ಯೂಬ್ದಲ್ಲಿರೋದ್ರಿಂದ ಘನ ಸಮೀಕರಣ ಆಗುತ್ತೆ, ಆದರೆ ವರ್ಗ ಸಮೀಕರಣ ಆಗುವುದಿಲ್ಲ. ಇದು ವರ್ಗ ಸಮೀಕರಣ ಅಲ್ಲ. ಸೊ ನೆಕ್ಸ್ಟ್ ಲಾಸ್ಟ್ ಪ್ರಶ್ನೆ, x cube minus 4 x square minus x plus 1 ಇದೆ. ಇಲ್ಲಿ ಎಕ್ಸ್ ಕ್ಯೂಬ್ದು a minus b whole cube formula ಇಲ್ಲಿದೆ ನೋಡಿ, a minus b whole cube, a cube minus b cube plus 3 a b square minus 3 a square b. So ಇದು ಇದಕ್ಕಿದ್ದಂಗೆ ಬರೆಯೋಣ, x cube minus 4 x square minus x plus 1, x cube minus 2 cube plus 3 a b square, b ಅಂದ್ರೆ 2, square minus 3 a square ಅಂದ್ರೆ ಎಕ್ಸ್ ಸ್ಕ್ವಯರ್ ಇಂಟು ಬಿ. ಹಾಗಾದ್ರೆ x cube minus 4 x square minus x plus 1 is equal to x cube minus 8 plus ನಾಲ್ಕು ಮೂರ್ಲೆ 12 ಎಕ್ಸ್ ಮೈನಸ್ ಎರಡು ಮೂರ್ಲೆ ಆರು ಎಕ್ಸ್ ಸ್ಕ್ವಯರ್ ಆಯ್ತು. ಅಗೇನ್ ಈ ಕಡೆ ಪಾರ್ಟ್ ಅನ್ನ ಈ ಕಡೆ ಕಳಿಸೋಣ, x cube minus 4 x square minus x plus 1, ಇದು ಈ ಕಡೆ ಬಂದ್ರೆ minus x cube plus 8 minus 12 x plus 6 x square is equal to 0. ನೋಡಿ, ಪ್ಲಸ್ ಎಕ್ಸ್ ಕ್ಯೂಬ್ ಇದೆ, ಮೈನಸ್ ಎಕ್ಸ್ ಕ್ಯೂಬ್ ಇದೆ, cancel. Minus 4 x square ಇದೆ, ಪ್ಲಸ್ 6 ಎಕ್ಸ್ ಸ್ಕ್ವಯರ್ ಇದೆ, ಪ್ಲಸ್ 2 ಎಕ್ಸ್ ಸ್ಕ್ವಯರ್ ಆಯ್ತು. ಮೈನಸ್ ಎಕ್ಸ್ ಇದೆ, ಮೈನಸ್ 12 ಎಕ್ಸ್ ಇದೆ, ಮೈನಸ್ 13 ಎಕ್ಸ್ ಆಯ್ತು, ಪ್ಲಸ್ 8 1 9 is equal to 0. ಇದು ವರ್ಗ ಸಮೀಕರಣ ಹೌದೋ ಅಲ್ಲೋ? Yes, it is an quadratic equation. ಇದು ಒಂದು ವರ್ಗ ಸಮೀಕರಣ ಆಗಿದೆ. ಇನ್ನು ಇರ್ತಕ್ಕಂಥ ಪ್ರಶ್ನೆಗಳನ್ನ ಇವುಗಳನ್ನ ನಾವೇನ್ ಮಾಡೋಣ ಅಂತಂದ್ರೆ ನೆಕ್ಸ್ಟ್ ವಿಡಿಯೋ ಕ್ಲಾಸಲ್ಲಿ ಉಳಿದಿರ್ತಕ್ಕಂಥ ವಾಕ್ಯ ರೂಪದ ಪ್ರಶ್ನೆಗಳನ್ನ ಚರ್ಚೆ ಮಾಡೋಣ ಅಂತ ಹೇಳ್ತಾ ಈ ಕ್ಲಾಸನ್ನ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಆಲ್ the best.